Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಒಂದು ದೊಡ್ಡ ಮಟ್ಟದ ಹೋರಾಟ ತುಮಕೂರಿನಲ್ಲಿ ನಡೀತಾ ಇದೆ. ರಾಜ್ಯ ರಾಜಕಾರಣ ಬೇರೆ ಬೇರೆ ವಿಚಾರಗಳ ವಿಷಯ ಒಂದು ಕಡೆಗೆ ಬಿಟ್ರೆ, ಬಳ್ಳಾರಿ ಆಗ್ಲಿ ಅಥವಾ ಅದು ನಮ್ಮ ಕೋಗಿಲು ಆಗ್ಲಿ, ಈ ತರದ ವಿಚಾರಗಳನ್ನ ಒಂದು ಕಡೆಗೆ ಬಿಟ್ರೆ, ಇವತ್ತು ತುಮಕೂರಿನಲ್ಲಿ ದೊಡ್ಡ ಒಂದು ಹೋರಾಟ ನಡೀತಾ ಇದೆ. ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಅಲ್ಲಿನ ಜಿಲ್ಲಾ ಬಿಜೆಪಿಯ ಕಾರ್ಯಕರ್ತರು ಮತ್ತು ನಾಯಕರು. ಯಾರ ವಿರುದ್ಧ? ರಾಜ್ಯ ಗೃಹ ಸಚಿವ ಡಾಕ್ಟರ್ G Parmeshwar ಅವರ ವಿರುದ್ಧ. ಯಾವ ಕಾರಣಕ್ಕೆ? ಅಲ್ಲಿ ನೋಡಿ, ಒಂದು ಅಲ್ಲೊಂದು ಜಿಲ್ಲಾ ಮಟ್ಟದ ಸ್ಟೇಡಿಯಂ ಇದೆ, ಜಿಲ್ಲಾ ಕ್ರೀಡಾಂಗಣ ಇದೆ. ಆ ಕ್ರೀಡಾಂಗಣದಲ್ಲಿ ಹೆಸರನ್ನ ಡಾಕ್ಟರ್ G Parmeshwar ಅವರ ಹೆಸರನ್ನ ಇಡಲಾಗಿದೆ ಅನ್ನುವಂಥದ್ದನ್ನ ಅವರು ವಿರೋಧಿಸಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಈ ಕುರಿತಂತೆ ದೊಡ್ಡ ಮಟ್ಟದ ಅಲ್ಲಿ ಬ್ಯಾನರ್ಗಳು ಹರಿದಾಡ್ತಾ ಇತ್ತು. ಇವತ್ತು ಬೆಳಿಗ್ಗೆನೆ ಅವರು ಪ್ರೊಟೆಸ್ಟ್ ಅನ್ನು ಕೂಡ ಬಿಜೆಪಿ ಕಾರ್ಯಕರ್ತರು ಮತ್ತು ನಾಯಕರು ಮಾಡಿರ್ತಕ್ಕಂಥದ್ದು. ಅಲ್ಲಿ ಅಲ್ಲಿ ಜಿಲ್ಲಾ ಮಟ್ಟದ ಕ್ರೀಡಾಂಗಣಕ್ಕೆ, ತುಮಕೂರಿನಲ್ಲಿರ್ತಕ್ಕಂಥ ಕ್ರೀಡಾಂಗಣ ಇದೆಯಲ್ಲ, ಅದಕ್ಕೆ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಅಂತ ಹೇಳಿ ಹೆಸರನ್ನ ಇಡಲಾಗಿದೆ. ಈಗ ಸದ್ಯಕ್ಕೆ ಬಿಜೆಪಿ ಅವರ ಆಕ್ರೋಶ ಅಥವಾ ಆವೇಶ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನೇ ಬದಲಾಯಿಸಿ ಡಾಕ್ಟರ್ G Parmeshwar ಸ್ಟೇಡಿಯಂ ಅನ್ನುವಂಥ ಬದಲು ಮಾಡುವಂತ ಅವಶ್ಯಕತೆ ಏನಿತ್ತು ಅದನ್ನ ಮಾಡಬಾರ್ದು, ಇದು ಅನ್ಯಾಯ ಅನ್ನುವಂಥ ಒಂದು ಮಾತನ್ನ ಕೂಗಾಡ್ತಾ ಚೀರಾಡ್ತಾ ಬಿಜೆಪಿಗರು, ಬಿಜೆಪಿ ಕಾರ್ಯಕರ್ತರು ಇಡೀ ತುಮಕೂರು ನಗರದ ತುಂಬೆಲ್ಲ ಒಂದು ಘೋಷಣೆಗಳನ್ನು ಕೂಗ್ತಾ ಪ್ರೊಟೆಸ್ಟ್ ಅನ್ನ, ಪ್ರತಿಭಟನೆಯನ್ನ ಖಂಡಿತ ಮಾಡಿ. ಇದಲ್ಲದೆ ಈಗ ಅವ್ರು ಹೇಳಿ ಹೇಳ್ತಾ ಇರ್ತಕ್ಕಂಥದ್ದು, ಅಲ್ಲ, ಮಹಾತ್ಮ ಗಾಂಧಿ ಅವರ ಹೆಸರನ್ನು ಬದಲು ಮಾಡಿ ಇಡುವಂತ ಅವಶ್ಯಕತೆ ಏನಿದೆ, ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಎಸ್, ಬಹಳ ಒಳ್ಳೆ ಮಾತನ್ನ ಹೇಳ್ತಾ ಇದ್ದಾರೆ ಬಿಜೆಪಿಯವರು. ಅದರಲ್ಲೂ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಬಿಜೆಪಿ ಕಾರ್ಯಕರ್ತರಿಂದ, ಬಿಜೆಪಿ ನಾಯಕರಿಂದ, ಬಿಜೆಪಿ ಶಾಸಕರಿಂದ, ಬಿಜೆಪಿ ಸಂಸದರಿಂದ ಇಂತಹ ಒಳ್ಳೆ ಒಂದು ಅಭಿಪ್ರಾಯ ಬರ್ತಾ ಇದೆ ಅಂತಂದ್ರೆ, ಅಥವಾ ಗಾಂಧೀಜಿ ಅವರ ಮೇಲಿನ ಒಲವು ವ್ಯಕ್ತ ಆಗ್ತಾ ಇದೆ ಅಂತಂದ್ರೆ, ಇವತ್ತಿನ ರಾಜ್ಯದ ರಾಷ್ಟ್ರದ ರಾಜಕಾರಣದಲ್ಲಿ ಅದಕ್ಕಿಂತ ಒಳ್ಳೆ ಸುದ್ದಿ, ಅದಕ್ಕಿಂತ ಶುಭ ಸುದ್ದಿ, ಅದಕ್ಕಿಂತ ಪಾಸಿಟಿವ್ ನ್ಯೂಸ್ ಇನ್ನೇನಿದೆ? ಖಂಡಿತ ಖುಷಿ ಅಂತೂ ಆಗುತ್ತೆ. ಆದ್ರೆ ನೋಡಿ, ನಾನಿಲ್ಲಿ ಒಂದು ವಿಚಾರವನ್ನ ನಿಮ್ಮೆದುರು ತೆರೆದಿಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ಬಿಜೆಪಿಯವರ ನೌಟಂಕಿತನ ಮತ್ತು ಬಿಜೆಪಿಯವರ ಏನು ದ್ವಿಮುಖ ನೀತಿ ಮತ್ತು ಏನು ರಾಜಕಾರಣ, ಪಾಲಿಟಿಕ್ಸ್, ಒಂದು ರೀತಿಯ ಕುತಂತ್ರ ರಾಜಕಾರಣ ಹೇಗಿದೆ ಅನ್ನುವಂಥದ್ದನ್ನ ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಏನ್ ಗೊತ್ತಾ, ಈಗ ಓಕೆ, ಮಹಾತ್ಮ ಗಾಂಧಿ ಅವರ ಹೆಸರನ್ನ ಸ್ಟೇಡಿಯಂಗೆ ತುಮಕೂರು ಜಿಲ್ಲಾ ಕ್ರೀಡಾಂಗಣಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ಬದಲು ಮಾಡಿ ಪರಮೇಶ್ವರ್ ಅವರ ಹೆಸರಿಡುವಂಥದ್ದು ಖಂಡಿತ ತಪ್ಪು, ನಾನು ಒಪ್ಪೋದಿಲ್ಲ. ಆದ್ರೆ ಎಲ್ಲಿ ಇಟ್ಟಿದ್ದಾರೆ ಪರಮೇಶ್ವರ್ ಅವರ ಹೆಸರು, ಅದನ್ನ ನೋಡ್ಕೋಬೇಕಲ್ವಾ? ತುಮಕೂರು ಜಿಲ್ಲೆಯಲ್ಲಿ ಅಂತಹ ದೊಡ್ಡ ಜಿಲ್ಲೆ, ಅಷ್ಟೊಂದು ವಿಧಾನಸಭಾ ಕ್ಷೇತ್ರಗಳಿರ್ತಕ್ಕಂಥ ಜಿಲ್ಲೆ, ದೊಡ್ಡ ದೊಡ್ಡ ನಾಯಕರನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಬೇಡವೇನ್ರಿ ಬಿಜೆಪಿ ಅವರಿಗೆ? ಇಡೀ ಕ್ರೀಡಾಂಗಣದ ಹೆಸರನ್ನ ಬದಲು ಮಾಡಿಲ್ಲ, ಏನು ಜಿಲ್ಲಾ ಕ್ರೀಡಾಂಗಣ ಇದೆ, ಆ ಜಿಲ್ಲಾ ಕ್ರೀಡಾಂಗಣಕ್ಕೆ ಮಹಾತ್ಮ ಗಾಂಧಿ ಹೆಸರೇ ಇದೆ. ಆ ಕ್ರೀಡಾಂಗಣದ ಒಂದು ಮೂಲೆಯಲ್ಲಿರ್ತಕ್ಕಂಥ ಒಂದು ಶೆಡ್, ಒಂದು ಇಂಡೋರ್ ಸ್ಟೇಡಿಯಂ, ಅಲ್ಲಿ ಟೆನ್ನಿಸ್ ಆಡ್ಲಾಗುತ್ತೆ ಅಥವಾ ಹೆಚ್ಚು ಕಡಿಮೆ ಶಟಲ್ ಬ್ಯಾಡ್ಮಿಂಟನ್ ಆಡ್ಲಿಕ್ಕೆ ಒಂದು ಶೆಡ್ ಅನ್ನು ಹಾಕಲಾಗಿದೆ. ಆ ಶೆಡ್ಗೆ doctor G Parameshwar indoor stadium ಅನ್ನುವಂಥ ಒಂದು ಹೆಸರನ್ನ ಇಡ್ಲಾಗಿದೆ. ಇಡೀ ಕ್ರೀಡಾಂಗಣಕ್ಕಲ್ಲ, ಇಡೀ ಕ್ರೀಡಾಂಗಣಕ್ಕೆ ಇಟ್ಟಾಗ ಖಂಡಿತ ಅದು ಅಬ್ಜೆಕ್ಷನ್ ಮಾಡುವಂಥದ್ದು ಅಲ್ವಾ? ಒಂದು ಮಾತು ನನಗೆ ಸ್ಪಷ್ಟಗೊಳ್ಬೇಕಾಗಿದೆ. ಈಗ ಈ ಏನ್ ಬಿಜೆಪಿ ನಾಯಕರು ಅಲ್ಲಿರ್ತಕ್ಕಂಥ ಜ್ಯೋತಿ ಗಣೇಶ್ ಶಾಸಕರೇ ಹೇಳುವಂಥದ್ದು, ಏ ಇದು ಅಧಿಕಾರದ ದುರ್ಬಳಕೆ ಅದು ಇದು ಅನ್ನುವಂಥ ಮಾತನ್ನ ಹೇಳ್ತಾ ಬರ್ತಾ ಇದ್ದಾರೆ. ಈಗ ಒಂದು ಮಾತನ್ನ ಹೇಳಿ, ಈಗ ಒಂದು ವೇಳೆ ಡಾಕ್ಟರ್ G Parmeshwar ಅವರ ಹೆಸರನ್ನ ಒಂದು ಶೆಡ್ಗೆ ಇಡೋದ್ರಿಂದ ಆಗುವಂಥ ತಪ್ಪೇನು ಅಥವಾ ಅಲ್ಲ ಆಗುವಂಥ ಅನಾಹುತ ಏನು ಅನ್ನುವಂಥದ್ದು. ಯಾಕೆ ಡಾಕ್ಟರ್ G Parmeshwar ಚಿತ್ತ ನಿಮ್ಮ ತುಮಕೂರು ಜಿಲ್ಲೆಯವರಲ್ವಾ? ಡಾಕ್ಟರ್ G Parmeshwar ಸದ್ಯಕ್ಕೆ ಹಾಲಿ ಗೃಹ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇಲ್ವಾ? ಸಾಕಷ್ಟು ಬಾರಿ ಮಂತ್ರಿಗಿರಿಯನ್ನ ಆಗಿ ಕೆಲಸ ಮಾಡಿಲ್ವಾ? ತುಮಕೂರು ಜಿಲ್ಲೆಗೆ ಹಲವಾರು ಯೋಜನೆಗಳನ್ನ ಕೊಟ್ಟಿಲ್ವಾ? ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ವಾ? ಎಲ್ಲವೂ ಇದ್ದು ಸ್ವತಃ ಅಲ್ಲಿನ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವರೇ ನೆನಪಿಸ್ಕೊಳ್ತಾರೆ, ಪರಮೇಶ್ವರ್ ಅವರು ತುಮಕೂರಿಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಒಬ್ಬ ನಾಯಕನ ಹೆಸರನ್ನ ಒಂದು ಶೆಡ್ಗೆ ಇಡೋಕೆ ನಿಮ್ದೇನ್ರಿ ತಪ್ಪಿದೆ? ನಿಮ್ಗೆ ಏನ್ ಅಬ್ಜೆಕ್ಷನ್ ಇರ್ತಕ್ಕಂಥದ್ದು ಅನ್ನುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ನೋಡಿ, ಬಿಜೆಪಿಗರ ಈ ದ್ವಿಮುಖ ನೀತಿ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಮಹಾತ್ಮ ಗಾಂಧಿ ಹೆಸರನ್ನ ಬದಲು ಮಾಡಿ ಪರಮೇಶ್ವರ್ ಅವರ ಹೆಸರನ್ನ ಇಡ್ಲಾಗ್ತಿದೆ ಅಂತ ಹೇಳ್ತಿದ್ದಾರೆ, ಅದು ಆಗ್ತಾ ಇಲ್ಲ. ಇಡೀ ಕ್ರೀಡಾಂಗಣಕ್ಕೆ ಇಡ್ತಾ ಇಲ್ಲ, ಬರೀ ಒಂದು ಶೆಡ್ಗೆ ಇಟ್ಟಿರೋದು, ಓಕೆನಾ? ಎರಡನೇದು, ನಿಜವಾಗ್ಲೂ ನಿಮಗೆ ಅಷ್ಟು ಮಹಾತ್ಮ ಗಾಂಧಿ ಮೇಲೆ ಪ್ರೀತಿ, ಅಷ್ಟೊಂದು ಆದ್ಯತೆ, ಅಷ್ಟೊಂದು ಕಾಳಜಿ ಇದ್ರೆ ನಿಮ್ಮೆಲ್ರಿಗೂ ಕೂಡ, ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಬಿಜೆಪಿಯ ನಾಯಕರು ಯಾರ್ಯಾರಿದ್ದಾರೆ, ಈ ಜ್ಯೋತಿ ಗಣೇಶ್ ಶಾಸಕರಾಗಿರ್ಲಿ ಅಥವಾ ಅವರ ಅಪ್ಪಾಜಿ ಆಗಿರ್ತಕ್ಕಂಥ ಮಾಜಿ ಸಂಸದ ಬಸವರಾಜ್ ಆಗಿರ್ಲಿ, ಹಾಲಿ ಸಂಸದರಾಗಿರ್ತಕ್ಕಂಥ ವಿ ಸೋಮಣ್ಣ ಆಗಿರ್ಲಿ, ಅಥವಾ ರಾಜ್ಯಸಭಾ ಸದಸ್ಯ ಎಂ ಪಿ ಆಗಿರ್ತಕ್ಕಂಥ ಜಗ್ಗೇಶ್ ಅವರಾಗಿರ್ಲಿ, ಅಥವಾ ಮಸಾಲೆ ಜಯರಾಮ್ ಆಗಿರ್ಲಿ, ಅಥವಾ ಇನ್ನಿತರ ಸುರೇಶ್ ಗೌಡ್ರು ಆಗಿರ್ಲಿ, ಅಲ್ವಾ, ಇಂಥವ್ರು ಎಲ್ರಿಗೂ ಕೂಡ ಒಂದು ಚಾಲೆಂಜು, ಮತ್ತೆ ಅಲ್ಲಿರ್ತಕ್ಕಂಥ ತುಮಕೂರಿನ ಬಿಜೆಪಿ ಕಾರ್ಯಕರ್ತರಿಗೂ ಒಂದು ಚಾಲೆಂಜು. ನಿಮಗೆ ನಿಜವಾಗ್ಲೂ ಮಹಾತ್ಮ ಗಾಂಧಿ ಮೇಲೆ ಪ್ರೀತಿ ಇದ್ರೆ, ಕಾಳಜಿ ಇದ್ರೆ, ಈಗ ನಿಮ್ಮದೇ ಕೇಂದ್ರ ಸರ್ಕಾರ, ಬಿಜೆಪಿ ಕೇಂದ್ರ ಸರ್ಕಾರ ಮನ್ರೇಗಾವನ್ನ, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನ ಹೆಸರು ಬದಲಾಯಿಸಿ V B G G Ram G ಅಂತ ಒಂದು ಹೆಸರಿಟ್ಟಿದೆಯಲ್ಲ, ಅದನ್ನು ವಿರೋಧಿಸ್ತೀರಾ? ರಾತ್ರೋರಾತ್ರಿ ಹೋರಾಟ ಮಾಡ್ತೀರಾ? ಮಹಾತ್ಮ ಗಾಂಧಿ ಹೆಸರನ್ನ ಇಡಬೇಕು, ನೀವು ತಪ್ಪು ಮಾಡ್ತಿದ್ದೀರಾ, ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಾ, ಇದು ಒಂದು ರೀತಿಯ ದೌರ್ಜನ್ಯ ಇದು ಅನ್ನುವಂಥ ಮಾತನ್ನ ನಿಮ್ಮದೇ ಕೇಂದ್ರ ಸರ್ಕಾರದ ವಿರುದ್ಧ ಹೇಳಲಿಕ್ಕೆ, ಘೋಷಣೆಗಳನ್ನ ಕೂಗ್ಲಿಕ್ಕೆ ನಿಮಗೆ ದಮ್ಮಿದೆಯಾ? ತುಮಕೂರಿನ ಬಿಜೆಪಿ ಕಾರ್ಯಕರ್ತರು ಮತ್ತು ನಾಯಕರಿಗೆ ನಾನು ಕೇಳ್ತಾ ಇರ್ತಕ್ಕಂಥದ್ದು ಅಲ್ಲ ರೀ, ಪರಮೇಶ್ವರ್ ಅವರು ಎಂತಹ ರಾಜಕಾರಣಿ, ಒಬ್ಬ ಸಜ್ಜನ ರಾಜಕಾರಣಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೇ ವಿವಾದಗಳಲ್ಲಿ ಇರತಕ್ಕ ಇಲ್ಲದೆ ಇರತಕ್ಕಂಥ ರಾಜಕಾರಣಿ, ಒಂದು ಪಕ್ಷದ ಅಧ್ಯಕ್ಷರಾಗಿ ಒಂದು ಪಕ್ಷವನ್ನ ಅಧಿಕಾರಕ್ಕೆ ತಂದಿರತಕ್ಕಂಥವ್ರು. ನಿಮ್ಮ ಪಕ್ಷ ಅಲ್ಲದೆ ಇರಬಹುದು, ಓಕೆನಾ? ಒಂದು ಹಲವಾರು ಹುದ್ದೆಗಳನ್ನ, ಹಲವಾರು ಖಾತೆಗಳನ್ನ ನಿಭಾಯಿಸಿರ್ತಕ್ಕಂಥವ್ರು, ಹಲವಾರು ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥವ್ರು. ಅದ್ ಯಾಕೆ ನಿಮಗೆ ಪರಮೇಶ್ವರ್ ಅವರ ಹೆಸರಿಟ್ರೆ ಅದ್ ಯಾಕೆ ವಿವಾದ ಮಾಡ್ತೀರಿ? ನಿಮಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು? ನಿಮಗೆ ನಿಜವಾಗ್ಲೂ ಅಷ್ಟು ಕಾಳಜಿ ಇದ್ರೆ ನೀವು ವಿ ಬಿ ಜಿ ರಾಮ್ಜಿನ ವಿರೋಧಿಸ್ತೀರಾ? ಅದಕ್ಕೆ ಮಹಾತ್ಮ ಗಾಂಧಿ ಮನ್ರೇಗಾ ಹೆಸರನ್ನ ಇಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೀರಾ? ಈಗೇನು ಕಾಂಗ್ರೆಸ್ನವರು ಹೋರಾಟ ಮಾಡ್ತಿದ್ದಾರೆ, ವಿ ಬಿ ಜಿ ರಾಮ್ಜಿಯನ್ನ ಬದಲಾಯಿಸಿ ಮತ್ತೆ ಮನ್ರೇಗಾನ ಹೆಸರಿಡಬೇಕು ಅಂತ, ಆ ಒಂದು ಹೋರಾಟಕ್ಕೆ ನೀವು ಸೇರ್ಕೊಳ್ತೀರಾ? ಆಗತ್ತಾ ನಿಮ್ ಕೈಲಿ? ಇಲ್ಲದೇ ಇದ್ರೆ ಯಾಕೆ ಈ ತರದ ರಾಜಕಾರಣ ಮಾಡ್ತೀರಾ? ಎಲ್ಲಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಕೂಡ ಇವತ್ತು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವರು ಸಮಾನ ರೀತಿಯಿಂದ ಬದುಕಬೇಕು, ಸಮಾನತೆ ಬರಬೇಕು ಅನ್ನುವಂಥ ಮಾತಿನಲ್ಲಿ ನೀವು ನಂಬಿಕೆ ಇಟ್ಟಿರೋರಾದ್ರೆ, ಒಬ್ಬ ದಲಿತ ನಾಯಕ, ಹಲವಾರು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ದಲಿತ ನಾಯಕನ ಹೆಸರು ಒಂದು ಸ್ಟೇಡಿಯಂ ಇಲ್ಲ ಯಾವುದೋ ಒಂದು ಮೂಲೆ ಶೆಡ್ಡಿಗಿಟ್ರೆ ನಿಮ್ಮ ಕೈಲಿ ಅದನ್ನ ಜೀರ್ಣಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದ್ರೆ ಇನ್ ಯಾವ ರೀತಿಯ ಸಮಬಾಳು ಸಮಪಾಲಿನ ರಾಜಕಾರಣದ ಮಾತಾಡ್ತೀರಿ ನೀವು ಬಿಜೆಪಿಯವರು? ಅಟ್ಲೀಸ್ಟ್ ಒಂದು ಶೆಡ್ಡಿಗೆ ಇಟ್ಟಿರ್ತಕ್ಕಂಥದ್ದು ಏನಂತ ದೊಡ್ಡ ಕತೆ ಆಗೋಯ್ತು. ಸ್ವತಃ ಜ್ಯೋತಿ ಗಣೇಶ್ ಅವರೇ ನೀವೇ ಹೇಳ್ತೀರಾ ಪರಮೇಶ್ವರ್ ಅವರು ದೊಡ್ಡ ಕೊಡುಗೆಗಳನ್ನ ತುಮಕೂರು ಜಿಲ್ಲೆಗೆ ಕೊಟ್ಟಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಅಂತಂದ್ರೆ ಅಂತ ಹೇಳೋರು ನೀವು ಈ ಒಂದು ಹೆಸರಿಗೆ ನೀವು ಹೋರಾಟ ಮಾಡ್ತೀರಲ್ಲ, ನಿಮಗೆಲ್ಲಾದ್ರೂ ರಾಜಕಾರಣದ ನೈತಿಕತೆ ಇದೆಯಾ ಅನ್ನುವಂಥದ್ದು ಅಲ್ವಾ?
ಪರಮೇಶ್ವರ್ ಅವರು ಒಂಥರ ಸಜ್ಜನ ರಾಜಕಾರಣಿ, ಇದು ಅವಶ್ಯಕತೆ ಇರಲಿಲ್ಲ. ಯಾರೋ ಅಧಿಕಾರಿಗಳು ಮತ್ತು ಬಟ್ಟಂಗಿಗಳು ಇದನ್ನ ಅವ್ರನ್ನ ಮೆಚ್ಚಕ್ಕೆ ಇದನ್ನು ಮಾಡಿ ಇವತ್ತು ಅವ್ರಿಗೆ ಇದೊಂದು ಬ್ಲ್ಯಾಕ್ ಮಾರ್ಕ್ ಆಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತು ಧರಣಿ ಮಾಡಿರೋಂಥದ್ದು ಇದು ಪರಮೇಶ್ವರ್ ಅವರು ಅರ್ಥಕೊಂಡು ಇದನ್ನು ವಾಪಸ್ ತಕ್ಕೋಬೇಕು ಅಂತ ನಾವು ಇವತ್ತು ಆಗ್ರಹ ಮಾಡ್ತೀವಿ.
ಎಸ್ ವೀಕ್ಷಕರೇ, ಅವ್ರು ಹೇಳುವಂತ ಇನ್ನೊಂದು ಮಾತು ಬಿಜೆಪಿಯವರು ಸ್ಪೋರ್ಟ್ಸ್ಗೂ ಪರಮೇಶ್ವರ್ಗೂ ಏನ್ ಸಂಬಂಧ, ಯಾಕೆ ಪರಮೇಶ್ವರ್ ಅವರು ಅವರ ಹೆಸರು ಅನ್ನುವಂಥ ಮಾತು ಹೇಳ್ತೀರಾ? ಹೌದೌದು, ಒಪ್ಕೊಳ್ತೀನಿ, ಸ್ಪೋರ್ಟ್ಸ್ಗೂ ಪರಮೇಶ್ವರ್ಗೂ ಸಂಬಂಧ ಇಲ್ಲ. ಅವ್ರು ಯಾವುದೋ ಒಂದಷ್ಟು ರಾಜಕಾರಣ ಮಾಡ್ಕೊಂಡು, ಸಮಾಜ ಸೇವೆ ಮಾಡ್ಕೊಂಡು, ಒಂದಷ್ಟು ವಿದ್ಯಾಸಂಸ್ಥೆಗಳನ್ನ ಕಟ್ಕೊಂಡು ತುಮಕೂರಲ್ಲಿ ತಮ್ಮ ರಾಜಕಾರಣದ ಬದುಕನ್ನ ಕಟ್ಕೊಂಡಿದ್ದಾರೆ. ಸ್ಪೋರ್ಟ್ಸ್ಗೂ ಅವ್ರಿಗೆ ಸಂಬಂಧ ಇಲ್ಲ, ಹೌದಾ? ಹಾಗಾದ್ರೆ ಕೇಂದ್ರದಲ್ಲಿ ಗುಜರಾತ್ನಲ್ಲಿ ದೊಡ್ಡ ದೇಶದ ದೊಡ್ಡ ಸ್ಟೇಡಿಯಂ ಅನ್ನ ಕಟ್ಟಿ ಅದಕ್ಕೆ ನಮ್ಮ ಪ್ರಧಾನಿಗಳ ಹೆಸರನ್ನ ಇಟ್ಟಿದಾರಲ್ಲ, ನರೇಂದ್ರ ಮೋದಿ ಆ ಕ್ರೀಡಾಂಗಣ ಅನ್ನುವಂಥದ್ದು. ಹಾಗಾದ್ರೆ ಮೋದಿ ಸಾಹೇಬರಿಗೂ ಕ್ರೀಡಾಂಗಣಕ್ಕೂ ಕ್ರಿಕೆಟ್ಗೂ ಏನ್ ಸಂಬಂಧ? ಕಾಂಗ್ರೆಸ್ನವ್ರು ಕೇಳಬಹುದಲ್ವಾ, ಅಥವಾ ಜೆ ಡಿ ಎಸ್ನವ್ರು ಕೇಳಬಹುದಲ್ವಾ? ಇವರೆಲ್ಲರೂ ಬೇಡ, ಪಕ್ಷಾತೀತವಾಗಿ ಪ್ರಜ್ಞಾವಂತರು ಈ ಪ್ರಶ್ನೆಯನ್ನ ಕೇಳಬಹುದಲ್ವಾ? ಅಲ್ಲೇ ನಿಮ್ಮದೇ ಜಿಲ್ಲೆಯ ನಾಯಕ, ನಿಮ್ಮದೇ ಜಿಲ್ಲೆಗೆ ಸೇವೆ ಮಾಡಿರ್ತಕ್ಕಂಥ ನಾಯಕ, ಒಬ್ಬ ದಲಿತ ನಾಯಕ, ಅವರ ಹೆಸರನ್ನ ಒಂದು ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ಗೆ ಒಂದು ಚಿಕ್ಕ ಶೆಡ್ಡಿಗಿಟ್ರೆ ನಿಮ್ ಕೈಲಿ ತಡ್ಕೊಳಕ್ಕಾಗೋದಿಲ್ಲ ಅಂದ್ರೆ ನಿಮ್ಗಳಿಗೆ ಇನ್ ಎಂಥ ರಾಜಕಾರಣ ಮಾಡ್ತಿದ್ದೀರಾ? ಇದು ಯಾವ ರೀತಿಯ ರಾಜಕಾರಣ? ಇನ್ ಯಾವ ರೀತಿಯ ನೀವು ಜನಗಳಿಗೆ ಸಮಾನತೆಯ ಪಾಠ ಹೇಳ್ತೀರಾ? ಬಿಜೆಪಿಯವರೇ ಉತ್ತರ ಕೊಡಬೇಕಿದೆ.
ಪರಮೇಶ್ವರ್ ಅವರಿಗೆ ವಿನಂತಿ ಮಾಡೋದಿಷ್ಟೇ, ನಿಮಗೆ ಉಜ್ವಲವಾದ ಭವಿಷ್ಯ ಇದೆ. ನೀವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದವರು, ಉಪಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಮತ್ತು ಭಾಳ ದೀರ್ಘವಾದ ಅವಧಿಯಲ್ಲಿ ರಾಜಕಾರಣ ಮಾಡಿದಂಥವ್ರು, ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ರಾಜಕಾರಣ ಮಾಡಿದಂಥವ್ರು. ನಿಮಗೆ ಇನ್ನೊಂದು ಸ್ಟೆಪ್ ಬಾಕಿ ಇದೆ, ಮುಖ್ಯಮಂತ್ರಿ ಆಗುವಂಥ ಒಂದು ಸ್ಟೆಪ್, ಇನ್ನೊಂದೇ ಸ್ಟೆಪ್ ಇರೋದು. ಅಂಥ ಸಂದರ್ಭದಲ್ಲಿ ನೀವು ಮಹಾತ್ಮ ಗಾಂಧೀಜಿ ಹೆಸರನ್ನು ಚೇಂಜ್ ಮಾಡಿಸಿ ನಿಮ್ಮ ಹಿಂಬಾಲಕರು ಇವತ್ತು ಆ ಸ್ಟೇಡಿಯಂ ಹೆಸರಿಗೆ ನಿಮ್ಮ ಹೆಸರಿಟ್ಟಿದ್ದಾರೆ. ನಾವು ಇವತ್ತು ನಿಮಗೆ ವಿನಂತಿ ಮಾಡ್ತೇವೆ, ಕೂಡಲೇ ಅದನ್ನು ಬದಲಾವಣೆ ಮಾಡಬೇಕು, ಮಹಾತ್ಮ ಗಾಂಧೀಜಿ ಹೆಸರಿಡಬೇಕು ಅಂತ.
ಎಸ್ ವೀಕ್ಷಕರೇ, ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಇಡೀ ವಿವಾದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ G Parmeshwar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಇವತ್ತು ಮಾಧ್ಯಮಗಳಿಗೆ. ಅವ್ರು ಏನ್ ಹೇಳಿದ್ರು? ಅವ್ರು ಹೇಳಿದ್ರು, ಇದು ಕೇವಲ ಒಂದು ಒಂದು ಶೆಡ್ಗೆ ಇಟ್ಟಿರ್ತಕ್ಕಂಥ ಹೆಸರಷ್ಟೇ, ಮಹಾತ್ಮ ಗಾಂಧಿಯವರ ಹೆಸರನ್ನ ಯಾರಾದ್ರೂ ತೆಗಿತಾರೇನ್ರಿ ಅಂತ ಕೆಲಸ ಯಾರಾದ್ರೂ ಮಾಡ್ತಾರಾ? ಯಾರಾದ್ರೂ ಹುಚ್ಚರು ಈ ತರಹದ ಒಂದು ಹೇಳಿಕೆಗಳನ್ನ ಹೇಳ್ಬೇಕಷ್ಟೇ. ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದು ನನ್ನ ಹೆಸರನ್ನು ಇಡುವಂತ ಮಾತನ್ನ ಯಾರಾದ್ರೂ ಹುಚ್ಚರು ಹೇಳ್ಬೇಕಷ್ಟೇ. ನಾವೇ ಮನ್ರೇಗಾ ಬಗ್ಗೆ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಮಹಾತ್ಮ ಗಾಂಧಿ ಹೆಸರನ್ನ ಬದಲಾವಣೆ ಮಾಡಿರೋದ್ರ ಬಗ್ಗೆ ಹೋರಾಟ ಮಾಡ್ತಿದ್ದೀವಿ, ನಾವೇ ಆ ಕೆಲಸವನ್ನ ಮಾಡ್ತೀವಾ? ಹಾಗಾಗಿ ಅದೊಂದು ಶೆಡ್ ಅಷ್ಟೇ, ಟೆನ್ನಿಸ್ ಕೋರ್ಟಿಗೆ ಒಂದು ಹೆಸರಿಟ್ಟಿದ್ದಾರೆ, ಅದು ನನಗೆ ಗೊತ್ತೂ ಇಲ್ಲ, ಹಾಗೆ ಇಟ್ಟುಬಿಟ್ಟಿದ್ದಾರೆ. ಹಾಗಾಗಿ ಯಾಕೆ ಈ ತರದ ವಿವಾದ ಮಾಡ್ತಾರೋ ಗೊತ್ತಿಲ್ಲ ಅನ್ನುವಂಥ ಮಾತನ್ನ ಸ್ವತಃ ಡಾಕ್ಟರ್ G Parmeshwar ಹೇಳಿರ್ತಕ್ಕಂಥದ್ದು. ಅಲ್ಲ, ನನಗೆ ನಾನು ಹೇಳ್ದಾಗೆ ಒಬ್ಬ ದಲಿತ ನಾಯಕನ ಹೆಸರು ಒಂದು ಕ್ರೀಡಾಂಗಣದ ಒಂದು ಶೆಡ್ಗೆ ಇಡಬಾರ್ದ ಅನ್ನುವಂಥದ್ದು ಎಲ್ಲಿದೆ? ಬಿಜೆಪಿಯವರ ದಲಿತ ಪ್ರೀತಿ, ದಲಿತ ಮತಗಳ ಮೇಲಿನ ಅವರ ಅಪಾರ ಕಾಳಜಿ ಮತ್ತು ಭಾಷಣಗಳಲ್ಲಿ ಇಷ್ಟಿಷ್ಟು ಉದ್ದ ಭಾಷಣ ಬಿಗಿತಾರಲ್ಲ, ಅದೆಲ್ಲ ಎಲ್ಲಿ ಹೋಯ್ತು ಅನ್ನುವಂಥದ್ದು. ಹಾಗಾದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ದಲಿತ ನಾಯಕರು ಏನ್ ಹೇಳ್ತಾರೆ ಈ ಬಗ್ಗೆ ಅನ್ನುವಂಥದ್ದು ಏನ್ ಹೇಳ್ತಾರೆ? ಬಿಜಾಪುರದ ವಿಜಯಪುರದ ಸಂಸದ, ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ಈ ಕುರಿತಂತೆ, ಚಿತ್ರದುರ್ಗದ ದಲಿತ ಈ ಸಂಸದ ಕೂಡ ಆಗಿರ್ತಕ್ಕಂಥ ದಲಿತ ನಾಯಕರ ನಾಯಕರು ಆಗಿರ್ತಕ್ಕಂಥ ಮಾಜಿ ಸಚಿವ ನಮ್ಮ ಗೋವಿಂದ ಕಾರಜೋಳ ಅವರು ಏನ್ ಹೇಳ್ತಾರೆ, ಕೋಲಾರದ ದಲಿತ ನಾಯಕರು ಈ ಮುನಿಸ್ವಾಮಿ ಮತ್ತು ಎಲ್ಲಕ್ಕಿಂತ ಹೆಚ್ಚಿನದಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಮಾಧ್ಯಮಗಳ ಮುಂದೆ ಬಂದು ದೊಡ್ಡ ಭಾಷಣವನ್ನೇ ಬಿಗಿಯುವಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಏನ್ ಹೇಳ್ತಾರೆ, ಪರಮ ಹೆಸರು ಇಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಥವಾ ತಪ್ಪು? ನಿಮಗೆ ನಿಮ್ಮೆಲ್ಲಾ ಬಿಜೆಪಿ ನಾಯಕರಿಗೂ, ದಲಿತ ನಾಯಕರಿಗೂ ಮತ್ತು ಬಿಜೆಪಿ ನಾಯಕರಿಗೂ ನಿಜವಾಗ್ಲೂ ಕಾಳಜಿ ಇದ್ರೆ ಮನ್ರೇಗಾ ಹೆಸರು ಬದಲಾವಣೆ ವಿರುದ್ಧ ನೀವು ಹೋರಾಟ ಮಾಡ್ತೀರಾ ಅನ್ನುವಂಥದ್ದು ಇವತ್ತು ಸಾಬೀತಾಗ್ಬೇಕಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.